ಇವ್ ಅಷ್ಟು ನೋಡ್ದಾನ ಈಗ ಭಾರತೀಯ ಇವ್ರು.
ಏ ನಾನು ಮಗ ಸುಮ್ಮನೆ ಕುಣಿಯಕತ್ತೀನಿ, ಅದು ಮಂದಿಗೆ ಬಿಟ್ಟು ಕೊಡೋದ್ರಿ ಕಾಣದ. ಏ ಸರಿಯ, ಏ ಏ ಸರಿಯ, ಎದ್ರಿ ಕಾಣವ. ಇನ್ನೊಮ್ಮೆ ಸರಿಯ, ನಿನ್ನ ಬೇರೆ ಕತೆ ಇಲ್ಲ.
ಅಣ್ಣ ಹೆದರ್ಬೇಡ, ನಿಮ್ಮ 7 ಗುಂಡಿಗೆ ಅವ್, ನೀ 7 ಗುಂಡಿಗೆ ಅವ, ನಾ ಅದನ್ನ 8 ಗುಂಡಿಗೆ ಅವ, ನೀ ಯಾಕೆ ಅನ್ಸ್ತಿ? ಅಳಬೇಡ, ಸಣ್ಣ ಹುಡುಗರು ಕಣ್ಣೀರ್ ಹಾಕ್ಬಾರ್ದು. ನೀ ಪ್ರಪೋಸ್ ಮಾಡೋಣ, ನೀ ಮಾಡಿದ್ರೆ ಬೇರೆ ಅಲ್ಲ, ನಾ ಮಾಡಿದ್ರೆ ಬೇರೆ ಅಲ್ಲ.
ನಿನ್
ನೀ ಆದ್ರೂ ಅದನ್ನ ಮಾಡವ, ನಾ ಆದ್ರೂ ಅದನ್ನ ಮಾಡವ.
ಇಬ್ರು ಕೂಡ ಒಂದ ಮಾಡೋಣ ನಾವು.
ಏ ಬೇಡ ಬೇಡ
ನಿನ್ ಯಾವ ಭೋಸುಡ್ ಕೈಲಿ ಬಾ ಅಂದ. ಸರಿಯಾ ಇಟ್ಕೋ. ನಿಂದೆಲ್ಲ ತಿಂಡಿ ಲವ್ ಮಾಡಕ್ ಕೊಟ್ಟಿದ್ದಿಲ್ಲ
ಅಂತ ಆತ್ಮದ್ರೋಹಿಲೇ ನೀನು.
ಎದಕ್ಕ
ದೋಸ್ತ ಅಂತ ಹೆಲ್ಪ್ ಮಾಡಕ್ ಬಂದ್ರ ದೋಸ್ತಗ ಕೊಡೋ ಕಿಮ್ಮತ್ತಿದ?
ಅಂದ್ರ ಅದು 770 ರೂಪಾಯಿ ಐತೆ ಅಂಡ್ರವೇರ್, ಅದು ಕೊಡಕತ್ತಿದ್ದೆ, ಕಿಮ್ಮತ್ತಿಲ್ಲಲ್ಲ ಅವಕ್ಕ.
ಛೀ, ನಾನ್ ದೋಸ್ತಿಗ್ ಕೊಡೋ ಬೆಲೆ ಇದೇನಾ? ತಗೋಲೆ, ಅದನ್ನು ತಗೋ, ಇದನ್ನು ತಗೋ, ಎಲ್ಲ ತಗೋ, ಹೊಯ್ಕೊತ ಹೋಗು. ನಾನ್ ದೋಸ್ತರ ಕಿಮ್ಮತ್ತಿಲ್ಲ ನಿಮ್ಮವ್ರು. ನಿಮ್ಮವ್ರು ಒಂದ್ ಹುಡುಗಿ ಸಂಬಂಧ ದೋಸ್ತಿ ಬರ್ತಿರಲ್ಲ ನಿಮ್ಮವ್ರು.
ನಿನ್ನ ಇಲ್ಲಿ ನಡ್ಬರ್ಕ್ ಬಂದ್ ಭೋಸುಡಿ ಮಗ ಯಾವ ನನಗೆ ಅದನ್ನ ಹೇಳು. ನಾವು ಸುಮ್ ಲವ್ ಮಾಡಕತ್ತಿದ್ದೀವಲ್ಲ ಇಬ್ರು. ನಿನ್ ಕರ್ನೆ ನಾ ಫೋನ್ ಮಾಡಿ
ನಿಮ್ ನಿಮ್ ನಿಮ್ಮನ್ನಿಬ್ಬರನ್ನು ಲವ್ ಮಾಡಕ್ ಬಿಟ್ಟು ನಾ ಏನ್ ಅಂಡಾಳಾಡ್ಲೇನು?
ಬಾ ಅನ್ಯ ನಿನ್ನ ಎಲ್ಲದಕ್ಕ ನಾ ನಿನ್ನ ಹಿಂದದೀನಿ, ಹಿಂದದೀನಿ, ಹಿಂದದೀನಿ ನಮಗ ನಮ್ಮ ನಡ್ಬರ್ಕ್ ಬಂದು ಸಿಕ್ಕೊಂತ ನೀನು.
ನಿಮ್ಮ ಮೌನ ಮತ್ ನಾ ಯಾವಾಗಿದ್ರು ನಿನ್ನ ಹಿಂದ ಅದನ್ನ.
ನಿನಗೆ ಯಾಕೆ ಬೇಕಲೇ? ನೀವು ನಾವು ಭಾಳ ಕೆಟ್ಟ ಹೊಲಸ್ ಬರ್ತಾನ ಬಾಯಾಗ. ತಾಯಿಲೆ
ಥ್ವಾ,
ಒಂದೊಂದ ಕೊಡ, ಹಾಯ್ಕೊಳಕ್ ಟೈಮ್ ಇರಬೇಕು ಮಾಡ.
ಈಗ ಹಾಕ್.
ಆಕೆಗೆ ಹುರು ಬೆದ್ದಿರ್ತಾನ ನನಗೆ, ಎದ್ದು ಈಗ ಸಹ ಜಾಸ್ತಿ ಹೇಳಕತ್ತಿತ್ತು ನನಗ, ಎಲ್ಲ ಹಾಳು ಮಾಡಿ. ಏ ಸುಮ್ಮನೆ ಮಗ, ಎಲ್ಲಿ ಶಾಕ್ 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 ಏನ?
ನಿಮ್ಮವನ್ ಮುಟ್ ರೀಚಾರ್ಜ್ ಆದವ್ ನಾ, ನೀನು ಚಪ್ ಚಪ್ಪಲ್ಲಿ ಬಡಸ್ಕೊಳ್ಳವ್ ನಾನ.
ಆಕಿ ಆಕಿ ಒಟ್ಟು ಆಕಿ ಬೇಕು ನನಗೆ.
ಯಾಕ ಅಯ್ಯೋ ನಾನು ಯಾಕೆ ಬಿಡಕತ್ತೀನಿ? ಹಿಡ್ಕೊಂಡವ ಅವ್ ನಾನು ಬಿಡ್ರ
ಅದಕ್ಕೆ ಬರ್ದಿಲ್ಲ ಆಕಿ. ಸರ್
ನೋಡು
ಅದಕ್ಕೆ ಬರ್ದಿಲ್ಲ ಆಕಿ ನಿನ್ನ.
ಅಣ್ಣನ ಪವರ್.
ಇವನ್ ಯಾಕೆ ಬುಕ್ ಮಾಡಿದೆ ಅಂತ ಬರ್ದಾಳ ನಿನ್ನ ಆಕಿ.
ಒಬ್ಬೊಬ್ಬರ ನಿತ್ಯಾನಂದ ಸ್ವಾಮಿ ಇದ್ದಂಗ ಅದಾರ. ಹ್ಞೂ ಅನ್ನೆ ಅಂದ್ರ ಪಾಳೆ ಕಚ್ಚೇರಿ ರೇಪ್ ಮಾಡ್ತಾರ ನಿನ್ನ. ಲೇ ದೋಸ್ತಿ ಹಂಗ್ಲೇ ನೀ ಕೇಳಲೇಕಿನ, ಏ ಕೇಳಲೇಕಿನ, ಕೇಳಲೇ ಎಂತ ದೋಸ್ತಿ ಲೇ ನಿಂದು, ಲೇ ಕೇಳಲೇಕಿನ. ಏ ದೋಸ್ತಿ ಅಂದ್ರ ಪ್ರಾಣ ಕೊಡ್ಬೇಕು.
ಕೈಲೇನು ಬರಬ್ರ ಆಗಂಗಿಲ್ಲ ತಗೋರಿ ಅವ್ನ ಇಡ್ರಿ.
ಎಲ್ಲೆಲ್ಲಿ ತುಳಿದು ಬಂದಾನ ಯಾರಿಗೂ. ಹಾ ಬಂತ.
ಪ್ಯಾರೆಗಾನ ನೋಡು, ಪ್ಯಾರೆಗಾನ ಅವ್ರ ಕಟಕ ಚಲೋ ಮಾಡ್ರ ಮಕ್ಕಳು.
ಇಷ್ಟೊತ್ತಿನವರೆಗೂ ಏನೋ ಮಾಡಿದ ತಮಾಷೆ, ಕೊನೆದಾಗ ಆಕಿ ಪ್ರಪೋಸ್ ಮಾಡು. ನಾ ಹಾಡ ಹಾಡಿನಿ ಅಂದ್ರ ಹುಡುಗಿ.
ಎಟ್ಟೆ ಬೆಳಕ ಸತ್ತೀನಿ.
ನೀ ಹಾಡಕತ್ತಿಲ್ಲ ಒಟ್ಟ, ನೀ ಹಾಡ್ಬೇಡ. ನೀಟತನ ಹಾಡ್ ಹಾಡ ಅಂತೇಳಿ ಮೈ ಕೊಡ್ರಿ ಅವಂಗೊಂದು ಹಾಡ್ಲಿ. ನೀ ಹಾಡ್ಬೇಕು ನೋಡಿ ಬ್ಯಾರೆ ಅದು.
ಹುಡುಗ ನಿನ್ನ ದೈವ ಸುಮಾರ ಅಂತ ಹಾಕಬೇಡ ಕಣ್ಣೀರ.
Hemant Kumar music.
ನಿಮ್ಗೆ ರಿಕಾರ್ಡ್ ಆಯು ಎಲ್ಲಾರ ಪ್ರಪೋಸ್ ಲೇ. ಕನ್ನಡದಾಗ ಏನಿಲ್ಲ, ನಾನು ಅವಳ ಪ್ರೇಮ ಪ್ರಚೋದನೆ ಮಾಡಕ್ ಹೊಂಟೇನಿ.
ಒಟ್ಟ ವಾಲ್ನ ಏನು ಪ್ರಪೋಸ ವಾಲ್ನ.
ಆಯ್ತಣ್ಣ ಈಗ ತಿಳಿತೇನ. ಈಗ ಹಾಡ ಹಾಡಿನ ಅಂದ್ರ ಹುಡುಗಿ ಹುಚ್ಚಾಗಿ ಮೆಚ್ಚಿ ನಿನ್ನ ಹಿಡಿದ ಗಲ್ಲನ ಕಡಿಬೇಕು. ಹಂಗ ಹಾಡ್ತಾನ. ನೀ ಪ್ರಪೋಸ್ ಮಾಡ
ಇದ ಹಲ್ ತಿಕ್ಕಿಲ್ಲ,
ಎದಕ್ಕದ?
ಗಲ್ಲ ಕಡಿಬೇಕಲ್ಲ ಅದಕ್ಕೆ
ಯಾರ್ದ?
ನಂದ.
ಕೇಳಕ್ಕೆ ಟೂತ್ ಪೇಸ್ಟ್ನಾಗ ಉಪ್ಪು ಐತಿಲ್ ಕೇಳಕ್ಕೆ.
ಮತ್ತೆ ಇವನ ಒಂದು ಸಲ ಕಡಿ.
ಬಾ ಬಾ
ಕೈಸಿಯ
ಬಾ.
ಹಾ ಚಿನ್ನ, ಏ ಸುಮ್ರ ಎಂತಹ ಅವಮಾನವೇ ಇದು! ಗಲ್ಲ ಕಡ್ತೀನಿ ಅಂತ ಹೇಳಿ ಬಂದು ಕಲ್ಲಕ್ಕೆ ಪಡ್ಡನ್ನು ಹೊಡೆಯುವಿಯ? ಇದುವರೆಗಿನ ಹುಡುಗಿಯರನ್ನ ಮೈ ಮೇಲಿನ ಬೆವರು ಒರೆಸಿದರೆ ವಿನಃ
ಹೌದು, ಚಪ್ಪಲ್ ತಗೊಂಡ್ ಯಾರು ಹೊಡೆದಿಲ್ಲ.
ಇನ್ನೊಮ್ಮೆ ಬಡ್ಕೊ ನೋಡುನು.
ಯಾರು ಈ ಕೆನ್ನೆಯನ್ನ ಟಚ್ ಮಾಡಿರಲಿಲ್ಲ.
ಇನ್ನೊಮ್ಮೆ ಬಡ್ಕೊ ನೋಡುನು.
ಓಕೆ, ಏ ಬುಸುಡ್ಕೆ ಪ್ರಪೋಸ್ ಮಾಡ್ತೀನಿ, ರೆಕಾರ್ಡ್ ಹಾಡಂತ ಹೇಳಿ.
ಏ ಅಕ್ಕ.
ಈಗ ನೋಡಿ ಡೈಲಾಗ್ ಹೇಳಿದ್ಮ್ಯಾಗ ರೆಕಾರ್ಡ್ ಹೇಳು.
ಹಾ.
ಆಹಾ, ಎಂತಹ ಅಪ್ರತಿಮ ಸುಂದರಿಯೇ ನೀನು! ಸುರೇಂದ್ರನ ಮನೆಗೆಂದು ಕೆತ್ತಿಸಿ ತಂದ ರತ್ನ ಬೊಂಬೆಗಳ ಹೊಳಪು ಅಥವಾ ಕೋಲ್ಮಿಂಚಿನ ಝಳಕು, ಗುಂಡೇಟಿಗೂ ಬೆದರದ ಈ ನನ್ನ ಗಂಡೆದೆ ನಿನ್ನ ಕುಡಿಗಣ್ಣ ನೋಟಕ್ಕೆ ಬೆಂದು ಬಾಡಿ ಹೋಗಿದೆ. ಚಿನ್ನ, ನಿಂದು ಅದನ್ನು ನೋಡಿದರೆ ಇದನ್ನು ನೋಡಬಾರದು, ಇದನ್ನು ನೋಡಿದರೆ ಅದನ್ನು ನೋಡಬಾರದು, ಇವತ್ತ್ಯಾವುದನ್ನು ನೋಡಲಾರೆ. Come on! Kiss me. Close your eyes, kiss me. I can see that.
ಕೈಸಿಯಾನ ಹೋಯಿ.
Kiss me. ಹೆಂಗಿತ್ ಪ್ರಪೋಸ್?
ಕಿಸ್ಮಿ.
ಹಾಡಲೇ ಹಾಡಲೇ ಹಾಡಲೇ.
ನಿಮ್ಮವ್ನ ನನಗೇನ್ ಕೊಟ್ಟಿಲ್ಲ ಹಾಡಕ್? ನೀ ನನ್ನೇನ್ ರೇಡಿಯೋ ಮಾಡಿ ಅಲ್ಲೇ?
ಓ ಏಮ ಚೇಂಜ್ ಐತೇನ?
ಅಮ್ಮ ಅಮ್ಮ, ಹ್ಞೂ ಹೇಳ ಮಗಣಿ.
ಚೇಂಜ್ ಐತೇನ?
ಮಗ ಇವ.
ಅವು ಬ್ಯಾಂಕ್ನಾಗ ತೆಗಿ.
ಹ್ಞೂ, ಮಗ ಹಾಲು ಕುಡ್ಸು, ಮಗನಿಗೆ ಹಾಲು ಕುಡ್ಸು.
ನೀನ ಅಪ್ಪ.
ಏ ಹೆಂಡ್ರಿಗೆಲ್ಲಾರ ಅಮ್ಮನ ಅಂತಾರ, ಚಿನ್ನ ಅಂತ ಸುಮ್ಮನೆ ನಿಂಗೇನ್ ಗೊತ್ತಾ?
ಏ
ನಿಮ್ಮವನು ದರಿದ್ರ ನನ್ನ ಮಗನ ಹೆಂಗ ನೋಡ, ಪಿಸ್ರಿ ಮಗ ಇವ. ತೆಗಿ, ಚೇಂಜ್ ಐತೇನ? 2 ರೂಪಾಯಿ ಕೊಡೋಣ ನಮ್ಗೆ.
ಇಲ್ಲ.
ಏಯ್, ಟೇಕ್ this you Tommy.
ನನ್ನ ಸ್ನೇಹವನ್ನು 2 ರೂಪಾಯಿಗೆ ಬೆಲೆ ಬಾಳಿಸಿದ ನೀನು.
ಏ ಹೋಗ, ನಿಂದ್ಯಾವ್ಲೆ?
ದೋಸ್ತಿ ನೋಡ್ರಿ, ನಿಮ್ಮವ್ರು ಹುಡುಗ್ಯಾರ ಒಂದಲ್ಲ ಒಂದು ದಿನ ಕೈ ಕೊಟ್ಟು ಹೋಕಾರ.
ಏ ಎಲ್ಲಿ ದೋಸ್ತ ಹೋಗ.
ಲಾಸ್ಟಿಗೆ ನಿಮ್ಮವ್ರು ಬಾರ್ ಅಂಗಡಿ ಕೂತು ಆಕಿನ ಮರೆಸುವಂತ ಶಕ್ತಿ ನೀಡಾರ ದೋಸ್ತರು ನಿಮ್ಮವ್ರು, ನೆನ್ಪಿಡ್ರಿ.
ಆ ನೀ ಬಾರಿಂದ ಹೇಳ್ತಿ, ಈಗ ಮುಂದೆ ಮಳೆಗಾಲ ಚಳಿಗಾಲ ಬಂದು ಡಾಬ್ ಮಕ್ಕಳದ್ ಯಾರು ಹೇಳ್ತಾರ? ತಗೊಂಡು 1 ರೂಪಾಯಿ
ಬಾ, ನಾನು ಒಂದ್ ತಾಸು ಖಾಲಿ ಇರ್ತಾನೆ, ಬರುತ್ತ ಬಾ.
ಎದಕ್ಕ?
ಹಾ, ಇಬ್ರು ಕೂಡ ಚಕ್ಕ ಆಡಕ.
ನಮಗ್ ಹಿಂದ್ರೂಢ ಇಲ್ಲ. ಬಾ ಚಿನ್ನ,
ನೀ ದೂರದಂತ ಅಲ್ಲೇ ಲವ್ ಮಾಡ ನೀ.
ಏನೆಂದು ವರ್ಣಿಸಲಿ ನಿನ್ನ?
ಆ
ದೊಡವ ವರ್ಣಿಸು.
ನಿನ್ನನ್ನು ವರ್ಣಿಸಲು ಸಾವಿರ ನಾಲ್ಗೆಯುಳ್ಳ ಆದಿಶೇಷನಿಂದಲೂ ಸಾಧ್ಯವಿಲ್ಲ.
ಕೂದ್ಲ ಏರ್ಪಿನಾತ್ ವರ್ಣಸ್.
ನನಗ ಸಾಧ್ಯ.
ಅದಕ್ಕಾರ್ಧ ಮಳ್ಳಗಿನ್ನ ನೆನಪೈತೆ ನಿನಗೆ?
ಹ್ಮ್. ಆ ನೆನಪೈತ್ಲ.
ಒಂದಾನೊಂದು ಕಾಲದಲ್ಲಿ
ಒಂದಾನೊಂದು ಕಾಲದಲ್ಲಿ
ಸಿಂಧಿ ಕುರ್ಬೇಟದ.
ಸಿಂಧಿ ಕುರುಬೆಟ್ಟದಾಗ ಬಸವರಾಜ್ ಮೆಳವಂಕಿಯವ್ರ ಜೋಡಿ ಬಂದಿದ್ದೆ.
ಸಿಂಧಿ ಕುರುಬಿಡದಾಗ ಬಂದಿದ್ದೆ.
ಆ ಒಂದು ಲುಕ್ಕಿಗೆ ನಾ ಕೆಟ್ಟೆ.
ಯಾವ ಮುತ್ತಿಗೆ?
ಅದು ಹಿಂಗ ಹಾ, ಇದಕ್ಕ ಸೋತ್ ನಾನು. ಒಂದ್ 10 ವರ್ಷ ಸಣ್ಣ ಕ್ಯಾಬಡ್ದತ್ತ ನೀ.
ಏನ್ 50 ಆಟ ಇನ್ನೇನ್ ಮಾಡಕ್ ಬರ್
ನಾ ಡೈರೆಕ್ಟ್ ಪ್ರಪೋಸ್ ಮಾಡವ ಏನ್ ಹೊಡಿತಾರ ಏನ? I love you ಅಣ್ಣನ ಬಿಡ, ನಾ ಅಕ್ಕನಂಗಿಲ್ಲ ಆತ. ಅದು ಯಾವ ಬಂದ್ ಏನ್ ಮಾಡ್ಕೊಂತ ನೋಡ್ತಿ? ಅದಕ್ಕೆ ಏನ್ ಸಂಬಂಧ ಯಾವ್ಲೇ?
ಬೆಲೆ? ನಿಮ್ಮ ಅವನ ವಯಸ್ಸಾಗ ನೀ ಪ್ರಪೋಸ್ ಮಾಡಿದ್ರ ನಾವೇನ್ ಅನ್ಕೊಳ್ಳೋಣ ಒಲೆ?
ಎಲ್ಲದಕ್ಕೆ ಅಡ್ಡದ ನೀವು. ಹಾ ಜಲ್ದಿ
ಅಡ್ಡವ
ಏನ್?
ನೀ ಹಾಡ್ಬ, ನಾ ಹಾಡ್ತೀನಿ ಸುಮ್ರು.
ಹಾ
ತಂದೆ ಕೊಡಿಸೋ ನೆಲ್ಲ ಬರ್ದ ಸುಮ್ರ ಅಂದ್ರ ನಿನ್ನಂಗ ಬಾ.
ಈ ಪ್ರೀತಿಯ ಮರೆತು ಬಾಳೋದು
ಇಲ್ಲದ ಹೊತ್ತು ನಾ ಹೇಗೆ ಕಳೆಯಲಿ?
ಏ ಇಲ್ಲೇ ಮಾಡಾಕ್ತು ಅಣ್ಣ.
ಅಲ್ಲಿ ಗಿಡ ಹಚ್ಚಲ ಏನ ಅಲ್ಲಿ ಒಂದು
ಇವನು ಭಾಳ ಅಡ್ಡಾಡ್ ಕೈ ಹಾಕವಪ್ಪ.
ಇಲ್ಲಿ ಹೇಳ.
ಹಾ
ನನಗ ದಕ್ಕಿದ್ರ ನನಗ, ನಿನಗ ದಕ್ಕಿದ್ರು ನನಗ.
ಹಾ
ಸುಮ್ರು
ಹಲೋ, ಹಿಂಗ್ ಮಾಡಿ ಏಸ್ ಮನಿ ಮೂರು ಸ್ಲ್ಯಾಪ್ ಹಾಕ್ಸಿನಿ
ಯಾಕ
ಅಂದ್ರ ನನಗ ದಕ್ಕಿದ್ರು ನನಗ, ನನಗ ದಕ್ಕಿದ್ರು ನನಗ, ಅಂದ್ರ ನಿನಗ ದಕ್ಕಿಸ್ಕೊಂಡ್ ನಾನು ಹೊಯ್ಕೋತ ಕಲ್ಸವನ.
ಈಗ ಏನ್ ಮಾಡೋಣ?
ಏ ಸುಮ್ಮ ಇಬ್ರು ಕೂಡ ಮದ್ವೆ ಆಗ್ಬಿಡು ತೋಲಿ, ಯಾಕೆ ಜಗಳ ಹೊಡೆದಕ್ಕೆ ಸಂಬಂಧ?
ಜಗಳ ಅಕ್ಕವ್ಲೆ ಇಬ್ರು ಕೂಡಿ ಮದುವೆ ಆದ್ರ.
ಮತ್ತೇನ್ ಮಾಡೋಣಂತಿ?
ಈಗ ಒಂದ್ ಕೆಲಸ ಮಾಡೋಣ, ಇಬ್ರು ಹಂಚ್ಕೊಂಬಿಡೋಣ ಈಕಿನ್ನ.
ಏನು ಹೆಂಗ್ ಉದ್ದಕ ಸೀಳೆ?
ಏ ಉದ್ದಕ್ಕೆ ಸೆಳೆದ್ ಬೇಡ, ಈಗ ಪಾಳೆ ಮಾಡ್ಕೊಂಬಿಡೋಣ.
ಹ ಹ ಹೆಂಗ?
10 ದಿವ್ಸ ನನ್ನ ಪಾಳೆ, 10 ದಿವ್ಸ ನಿನ್ನ ಪಾಳೆ.
ಮತ್ ಏನ್ 10 ದಿವ್ಸ ಉಳಿತಲ್ಲ?
ಮತ್ತೊಬ್ಬ ತಮ್ಮನ ಹುಡುಕಾಡೋಣ ಬೇರೆದವನ್ನ.
ಯಾವ ಇವ? ಏ ತಮ್ಮ ಸಿಕ್ ನೋಡಿ, ಇಲ್ಲೇ ತಮ್ಮ ಸಿಕ್ ನೋಡಿ.
ಎಟ್ಟಿಡ್ತೀರಿ
ಹಾ
ಈಗ ನಾನು ದೊಡ್ಡ ಪಿಂಡ್ರಿ ಮಗ, ಸಣ್ಣ ಪಿಂಡ್ರಿ ಮಗ,
ನಾನು
ಕಲ್ ತಗೊಂಡು ಸಾಯಿಸ್ತೀನಿ ಅಮ್ಮನೆ ನೀನು.
ಈಗ ಇನ್ 10 ದಿವ್ಸ ಉಳ್ದದ್ದು ಅವ ಸಣ್ಣ ತಮ್ಮ ಅವ.
ಅವ ಕಡೆ ಪಿಂಡ್ರಿ ಮಗ ಅವ.
ಈಗ ಒಂದ್ ವಾರದಾಗ 31 ದಿನ ಬತ್ತಂದ್ರ ಇನ್ನೂ ಒಂದ್ ದಿನ ಖಾಲಿ ಉಳಿತೈತಲ್ಲ, ಅವಾಗ ಹೆಂಗ?
ಈಗ ಮುಂಜಾನೆ ನೀ ಹೋಗು, ಕಸ ಗಿಸ ಹೊಡೆದು ಮುಸುರು ಗಿಸ್ರಿ ತಿಕ್ಕಿ ಬಾ. ಮಧ್ಯಾಹ್ನಕ್ಕ ಹೊಸ ತಮ್ಮನ ಕಳಸು. ಅವ ಪಾಯ್ಕಾನಿ ಗಿಕಾನಿ ತೊಳೆದು ಬಚ್ಚಲ ಗಿಚ್ಚಲ ತಿಕ್ಕಿ ಹಾಸಿಗೆ ಪಾಸಿಗೆ ಹಾಸಿ ಬರ್ತಾನ. ಮತ್ತು ನೀವಿಬ್ರು ನನ್ನ ಎರಡು ಕಣ್ಣಿದ್ದಂಗ. ನೀವಿಬ್ರು ಕೆಲಸ ಮಾಡಿ ನಂದೇನು ಉಳಿತಲ್ಲಿ, ಖಾಲಿ ಇರ್ತೀನಿ. ರಾತ್ರಿ ಭಾಳ ಟೈಮ್ ಇರ್ತಾ, ನಾ ಬರ್ತೀನಿ. ಯಾಕೆ
ನಿನಗೆ ಕಟ್ಟಕೊಂದ ಟೈಮ್ ಅಪ್ಪ?
ಅನ್ನಲ್ಲಪ್ಪ, ಟೈಮ್ ತಗೊಂತತಿ.
ಓ ದೊಡ್ಡ ಪಿಂಡ್ರಿ ಮಗ ಅಲ್ಲಿ.
ಹಾ ಮತ್ತೆ
ಹಂಗೇನ್ ಬೇಡ, ಸುಮ್ ಇಬ್ರು ಕೂಡ ತಾಳಿ ಕಟ್ಟು, ನೀ ಮುಂದ್ ನಾ ಮುಂದ್ ಕಟ್ತು, ನೀ ಹಿಂದ್ ಕಟ್ಟು.
ಹಾ
ಅದ್ರ ಏನೈತ್ಲೆ, ನಾ ಮುಂದ್ ಬಂದಾಗ ತಾಳಿ ಹಿಂಗ್ ಕಿತ್ತಳ, ನಂದ್ ಮುಂದ್ ಬೀಳುತ್ತ, ನನ್ ಜೋಡಿ ಸಂಸಾರ ಮಾಡ್ಲಿ. ನೀ ಮುಂದ್ ಬಂದಾಗ ಹಿಂಗ್ ಹೋಗಿತ್ತಾಳ, ನಿಂದ್ ತಾಳಿ ಮುಂದ್ ಬೀಳುತ್ತ, ನಿನ್ ಜೋಡಿ ಸಂಸಾರ ಮಾಡಿ.
ಆಕೆ ಬ್ಯಾಸರಾಗ ಹಿಂಗ ಹಿಂಗ್ ಮಾಡ್ಕೊಂಡು ಬರ್ತಾಳ. ಅವಾಗ ಮಂದಿ ಹಾ
ಆಗ ಅಟ್ರು ಬರ್ತಾರ.
All come. ಏನ್ ಗಟ್ಟಿ ಅದ?
ಒಟ್ಟನೆ ಇಲ್ಲಿಗೆ ಬಾ.
ಇವತ್ತು ನಿನ್ ಚಾನ್ಸ್ ದೈವ ಚಲೋ ಐತಳ್ಳೆ ನೀ.
ಇನ್ ಈಕಿ ಸೀಸನ್ ಈಕಿ ಯಾವಾಗಾರಲ್ಲಿ ಕರಿ, ನಾನು ಬರ್ತೀನಿ.
ಹೆಂಗ್ ಬೇಡ,
ಕಂಪ್ನಿ ಬಂದ್ ಮಾಡ್ರ.
ಜೋಡಿ ಚಪ್ಪಲ್ನ ಹೊಲಿಸ್ಬಿಡ್ರಿ.
ಆಯ್ತಾಯ್ತು
ಹಾ, ಯಾರ್ ಜೋಡ್ Uk ಚಪ್ಪಲ್ ಹೊಲಿಸ್ಬಿಡೋಣ.
ಹಾ,
ನನ್ನ ಚಪ್ಪಲ್ ಬಾಗಲ್ ತೆಗೆದ್ರೆ ಅವ ಬರಲ್ಲ, ಅವನ್ ಚಪ್ಪಲ್ ಬಾಗಲ್ ತೆಗೆದ್ರೆ ನಾ ಬರಂಗಿಲ್ಲ.
ಮೂರನೇದವ ಅಂತವ ತಗೊಂಬಂದಂದ್ರ
ನಮಕ್ಕಿಂತ ಕಡೆ ಪಿಂಡ್ರಿ ಮಗ ಅವ.
ಅದ್ರ ಮೂರನೇ ಅಂತಮ್ಮ.
ಈಗ ಹೆಂಗ್ ಮಾಡೋಣ?
ಏ ಹೆಂಗ್ ಮಾಡಕ್ ಏನಿಲ್ಲ, ಅವರಪ್ಪ ನನಗ ಕೊಟ್ಟು ಮದ್ವಿ ಮಾಡ್ತಂತ ಮಾನಿ ಬಾರ್ ಅಂಗಡ್ಯಾಗ ಮಾತು ಕೊಟ್ಟನ.
ಅವ್ರ ಅಪ್ಪನ ಕರ್ಸ್ ಮೊದ್ಲಿಲ್ಲಿ.
ಅವರಪ್ಪನ ಏ ಏ ಕರೇ ನಿಮ್ಮ ಅಪ್ಪನ ಇವತ್ತಿಗೆ ಇಲ್ಲೇ ಬರ್ಬೇಕಾಯ್ತ.
ಅಪ್ಪ
ಬಂದ್ ನೋಡಿ ಪೇಂಡ್ರಿ ಬಂದ್ ನೋಡು ಹೆಂಗ ಬರ್ತಾನ.
ಕೊಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ನನವ ನುಂಗಿತ್ತ ತಂಗಿ, ಕೊಡಗಣ್ಣ ಕೋಳಿ ನುಂಗಿತ್ತ, ಕೊಡಗಣ್ಣ ಕೋಳಿ. ಏಯ್ ಮತ್ತೆಲ್ಲ ಅವ್ನು ಹಿಡ್ಕೊಂಡ್ ಬಂದ್ವಿ ಇವನ.
ಅಂದ ಕೋಡಗನ್ ಕೋಳಿ ನುಂಗೈತಿ, ಇಲ್ಲಿ ಹುಂಜ್ ಕೋಳಿ ನುಂಗಾಕತ್ತ.
ಅಲ್ಲೇ ಸಟ್ನಾಗ ಹೋಗಿ ನಮ್ಮ ತಿಪ್ಪಿಯಾಗಿನ ಗೊಬ್ಬರ ಎಲ್ಲ ತಿರುವಿ ಹಾಕಂದ್ರೆ ಇವನೆಲ್ಲ ಅವ್ನು ಕರ್ಕೊಂಡ್ ಬಂದಿನಿ ಇವನು.
ನಾವು ಜೀವನನ ಎಂಡಿಗೆ ಗೊಬ್ಬರ ಆಗೈತಿ ನಂದು.
ಕೈ ಮಾಡ್ಬೇಡ ಒಟ್ಟ,
ಹಿಂಗ ಕೈ ಮಾಡಬೇಡ ಕೈ ಮಾಡಬೇಡ ಅಂದ ನಮ್ಮನ್ನ ಮುದೋಳ್ ಬಸ್ ಸ್ಟ್ಯಾಂಡ್ ಲಗ್ಗ ಬೆಟ್ಟ ಬಿಡಿಸಿದೀನಿ.
ಕೈ ಮಾಡ್ಬೇಡ ತಾಗಿಳ್ಸದು.
ಹಿಂಗ ಕೈ ಮಾಡಬೇಡ ಮಾಡ ಅಂದ ನಮ್ಮ ಮುದೋಳ್ ಬಸ್ ಸ್ಟ್ಯಾಂಡ್ ಆಗ ಅರ್ಧ ತಾಸು ಬಿಡಿಸಿದೀನಿ.
ಏಮ್ಮ ಯಾರಿಮ್ಮ
ಅಪ್ಪ ಅಪ್ಪ ಪಪ್ಪ.
ಹೆಣ್ಮಗು ಹೆಣ್ಮಗು
ನಿಂದಾನೇದು?
ನನ್ನ ಮಗು
ಒಂದಕ್ಕೊಂದು ಸಂಬಂಧ ಇಲ್ಲಲ್ಲ, ನನಗೂ ಹಂಗ ಅನ್ಸೈತಿ.
ಏಯ್ ಯಾಕ
ಏನ್ ನಿನ್ನ ತಾಯಿನ ಏನ್ ತಿಂದು ಹಡ್ದಿವೋ ನಿನ್ನ ಅವನ.
ಎಲ್ಲಾರು ಏನ್ ತಿಂತಾರ ಅದನ್ನ ತಿಂದ ಹಡ್ದನು ಯಪ್ಪ.
ನಿನ್ನ ಮೊಸರಿಗೆ ಇವ್ರು ಅವು ಬೆನ್ನ ಹತ್ತಳಲ್ಲ, ಅದಕ್ಕೆ ಚಿಂತೆ ಐತೈತೆ ನನಗೆ.
ಹೌದಾ?
ಅದ ನಿಮ್ಮ ಅವ್ವ ನಂಬರ್ ಐತೆ ಅಂತ ತಾಯಿಲಿ ಒಂದಿಟ್ಟು.
ಯಾವ ನಂಬರ್ ನೀ ತಗೋತೀನಿ ಅಂದ್ರೆ ನೀ ಎಲ್ಲಿ ಇರಂಗಿಲ್ಲ ಇಲ್ಲಿ.
ಇಲ್ಲ ನೀನ ಇಟ್ಟು ಚಂದ ಅದಿ, ನಿಮ್ಮ ಅವ್ವ ಹೆಂಗಿರ್ಬೇಕಂತ ವಿಚಾರಕ್ಕೆ ಬಂದಿರ್ತೀನಿ.
ಯವ್ವ ನೋಡಿ ಹಂಗವ ಆಯ್ತು ನಂದು.
ಏ ಬೋಸುಡ್ಕೆ ಅಕ್ಕಿನ ಯಾಕೆ ಮೂಡ್ ಸರಿ.
ಏ ಯವ್ವ ಬಾಲಿ ಇನ್ ಮ್ಯಾಲ ಬಾಲಿ ಇದು ಬರಬ್ಬರಿ ಒಂದ್ ವರ್ಷ ಆತ ಸಿಂಧಿ ಕುರಿಬಾರ್ದಾಗಿಂದ ನಮ್ಮ ತಲೆನ ತಿನ್ನಾಕತ್ತಾನ ನೀವು.
ಮಗಳಾದ್ರ ಮನಿ ಯಾಕೆ ಮೊಣಕಾಲ್ ತುರ್ಕಿರ್ ಹೋಗಲ್ಲ ಅನ್ನೋದು?
ಬಾಯಾಗ ಮಣಕೈ ತುರುಕ್ತಾನ. ಆ
ಇಲ್ಲ ಸುಮ್ಮ ಆ ಮಾಡ್ತೀನಿ ಬಾಯಿಗಳದ ಬಿಡು.
ಲೇ ಪಿಂಡ್ರಿ ಕೊಡ್ರಿ. ಆ ಏನು ನನ್ನ ಮಗಳಂದ್ರೆ ಹೇಳ್ತಿದ್ದೀನಿ, ನನ್ನ ಮಗಳು ಚುವ್ವ
ಏನಂತಾರಲ್ಲ ಇವ? ಗುಳ್ರಿ ಅಂದ್ರೆ ಏನ್ಲಿ? ಯಾರ ಈಕೆ? ಹೌದಾ?
ಚುವ್ವ.
ನೀನ ಹಾಡ್ದಿ?
ನಾನು ಹಡ್ದನು.
ಆಧಾರ್ ಕಾರ್ಡ್ ತೋರ್ಸ್ ನಿಂದು.
ನನ್ನ ಅದರ ಕಡ್ದಾಗ ಅಕ್ಕಿಗೆ ಹೆಸರ್ತತೇನ?
ಮತ್ತ ತಾಯಿ ಕಣ್ಯಾಗ ನಿನ್ನ ಹೆಸರಿಲ್ಲ,
ನನ್ನ ಮಗಳ ಅಕ್ಕಿ.
ನಿನ್ನ ಮಗಳದಲ್ಲ.
ಹಾವು
ಬಿರ್ಸಿಗೆ ಬಿತ್ತಲೇ ಅದು.
ಬಿರ್ಸಿ ಬಿತ್ತು ಸುಮ್ ಜಾಗ ಖಾಲಿ ಮಾಡೋಣ ಬಲ್ಲೆ. ಈಗ ಎಲ್ಲಿಗೆ
ನಾ ಹೋಗ್ತೀನಿ,
ಬಾಲ್ಯವ್ ಬಾಲ್ಯ ಮಕ್ಕಳು ಮಾತಾಡ್ತಾರ.
ಇನ್ನೊಂದು ಇಟ್ಟು ಐತಿ ತಗೊಂಡು ಸುಮ್ಮನೆ ಹೋಗ್ಕೊಂತೀನಿ, ಸಂಬಳಿಸ್ಕೊಂಬ.
ನೀವು ನಾ ಎಲ್ಲ ಮ್ಯಾನೇಜ್ ಮಾಡಿ ಬರ್ತೀನಿ.
ನಮಸ್ಕಾರ.
ಆರಾಮದ್ರಿ ಅಲ್ರಿ?
ಹೆಂಗಿರ್ಲಿ ಬಟ್ ಮಾಡಬೇಡ ಅಂದಿ, ನಾನು ಮತ್ತೆ ಮೊದಲು ಮೆಟ್ಟು ಬಿಡಿಸ್ತೀನಿ.
ಹಾ ಆರಾಮದಿ ಅಲ್ಲ?
5 ನಿಮಿಷ ಲವ್ ಮಾಡೋಣ ಬರ್ತೀಯಾ?
ಏ
ಓ ಹೆಣ್ಮಗು ಹೆಣ್ಮಗು.
ಇನ್ನೇಮ್ ಕೊಡ ಅಂದ್ಲಕ್ಕಿ ಕೈ ಮುಗಿತಿ, ಇನ್ನೇಮ್ ಕೊಡಂದಾಗ.
ಯವ್ವ ನೀ ದೂರ ಸರಿ ಏನೋ ಇದು ಹೋರಿ ಹರ್ಕೊಂಡ್ ಹಾಯೋ ಅಂತಂದ್ರೆ ದೂರ ಸರಿ ಯವ್ವ ನೀ.
ಇದು ಒಂದು ವಿಡಿಯೋ ನನಗೆ ಕೊಡ್ರಿ ಕಳಸ್. ಏನ್ ನಾಕೆ ಹೆಸರು ಕೆಡತ್ ನೋಡು, ಇನ್ನೆಲ್ಲ ಕಡೆ ಹೆಸರು ಕೆಡಿಸ್ತೀನಿ ನಾ. ಇವನ್ ಮದುವೆ ಹಂಗಿಲ್ಲ ಮಟ್ಟ ನಾನು ಕೂಡಿದ್ಲಿಕ್ಕೆ ಅಂತ ಹೇಳ್ತೀನಿ.
ನನ್ನ
ಯಾರು? ಏಯ್ ನಂದು ಯಾಕೆ ತಲೆ ಕೆಡಿಸ್ತಿ?
ಇವನ್ ತೂಕ ಅಲ್ಲೇ ಹಾ ಹಂಗ ತೂಕ ಮಾಡ್ರೆ 5 ಕಿಲೋ ಇಲ್ಲ ನೀ.
ನಿಮ್ಮ ಮೌನ ಸಿಂಗಲ್ ನರದ ಮೇಲೆ ಇಟ್ಟು ಗುದ್ದಾಡ್ತೀನಿ ನೀನು.
ಕೈ ಮಾಡ್ಬೇಡ, ಕೈ ಮಾಡ್ಬೇಡ, ಕೈ ಮಾಡ್ಬೇಡ, ಒಟ್ಟ ಕೈ ಮಾಡ್ಬೇಡ,
ಒಟ್ಟ ಕೈ ಮಾಡಂಗಿ.
ಅಣ್ಣ ಇಲ್ಲ, ನಾ ಎಲ್ಲ ಹೇಳ್ಕೊತ್ ಹೋಗೋಣ, ನಾ ಎಲ್ಲ ಹೇಳ್ಕೊತ್ ಹೋಗ, ನಾ ಸಮಾಧಾನ ಮಾಡಕ್ ಅದನ್ನಲ್ಲ.
ನಾ ಕೈ ಮಾಡಿಲ್ಲ, ಕೈ ಮಾಡಿಲ್ಲ, ನಾ ಕೈ ಮಾಡಿಲ್ಲ.
ಒಟ್ಟು ಉರ್ತತಲ್ಲ. ಏ ನಿಮ್ ನೀ ತಂದೆ ಅನ್ಬೇಕು, ನಿಮ್ ಅವ್ನ ಗಟ್ರದನ ಹಂದಿ ಅನ್ಬೇಕು.
ಏಯ್ ಅವನು ಎಲ್ಲ ಹಿಡ್ಕೊಂಬಂದ್ರೆ ಅವನು
ಇನ್ನೊಂದು ಲೊಚ ಲೊಚ ಬೆಲ್ಲ ಕೊಟ್ರೆ ಗಪ್ನ ನಿಂದಿರ್ತೀನಿ ನೀ ಅಂತ ತಂದೆೋ ನೀನು.
ಏನ್ ಮಾಡವ್ ನಾನು? ನಾ ಕೈ ಮಾಡಿಲ್ಲ, ನಾ ಕೈ ಮಾಡಿಲ್ಲ, ನಾ ಕೈ ಮಾಡಿಲ್ಲ, ಕೈ ಮಾಡಿಲ್ಲ, ನಾ ಕೈ ಮಾಡಿಲ್ಲ.
ಕೈ ಮಾಡಂಗಿಲ್ಲ.
ನಾ ಹೇಳ್ತ್ನಾಳಣ್ಣ, ನಾ ಹೇಳ್ಕೊತ.
ಕರ್ದೆ ಅಮ್ಮ,
ಇಲ್ಲ ಇಲ್ಲ, ಒಟ್ಟ ಕರೆಯಂಗಿಲ್ಲ.
ತಂಗಿ ನಿನ್ನ ಯಾಕೆ ಕರುತ್ತಾಳ, ಹೋಯ್ ಬಾನ.
ಒಟ್ಟ ಕೈ ಮಾಡಂಗಿಲ್ಲ. ಇಟ್ಕೋ, ಖರ್ಚಿಗೆ ಬರ್ತಾವ, ಇಟ್ಕೋ. ಬಿಡು, ಬಿಡು ಅವನ್ನ ಬಿಡು, ನಾದಿನಿ ಬಿಡು, ಅವನ್ನ ಬಿಡು, ಅವನ್ನ ಬಿಡು.
ಬಾಹುಬಲಿ ಅಲ್ಲ ಚಡ್ಡನ್ ಇಲ್ಲಿ
ನನ್ನ ರಟ್ಟೆ ಐತ್ಲೆ ಅಟ್ಟು ನಡ ಆಯ್ತು ಅಂತ ಬೇರೆ. ಏನು ಏನು ಎಲ್ಲೆಲ್ಲಾರು ಗಂಟು ಬಿದ್ದಿರಿ.
ನಡ ಐತೆ ಅಂದ ಅಲ್ಲೋ ಮಗಳಿಗೆ ಪಾ ಕೊಡ್ಬೇಕಾರ ಗಪ್ ನನ್ನ ಐತಿ, ಮತ್ತ ಅವ್ನ ನಡ ಐತಿ ಇದೈತಿ.
ಮತ್ತೆ ಹೆಚ್ಚಾಕ್ಯಾಡ್ರೆ ಕೈ ಮಾಡಬೇಡ, ಕೈ ಮಾಡಬೇಡ ಆತನ ಮತ್ತ.
ಏ
ಅದೊಂದೈತಲ್ಲ ಪಕ್ಕಡ.
ಹಂಗದಣವ. ಏ ಈಗೇನ್ ನಿಂದರ ಏನು, ನೀ ಏನ್ ಅಕ್ಕಿನ ಮದ್ವೆ ಮಾಡಿ ಕೊಡ್ತೇವೆ, ನೀನ ಒಂದ್ ತಾಸು ಬರ್ತೀವ ಏನು
ನೋಡ್ತಮ್ಮ, ನಾ ಒಂದ್ ತೀರ್ಮಾನಕ್ ಬಂದ್ಬಿಟ್ಟಿನೀಗ. ಮದ್ವಿ ಹಾಕಿರ ನೀ ಪಟ್ನ ಮದ್ವಿ ಆಗಿಬಿಡ್ ನನ್ನ ಮಗಳನ್ನ.
ಇರ್ಲಿಲ್ಲ ಅಂದ್ರೆ ನೀನ ಒಂದ್ ತಾಸು ಬರ್ತೀಯ.
ಇಲ್ಲ ಅಂದ್ರ ಮತ್ತೆ ಎಲ್ಲಾರು ಬರ್ತಾರ, ಕೈ ಮಾಡಬೇಡ ಅಂತಾರ ನನಗ. ಏನ್ ಮಾಡ್ಲ, ನೀವೇನ್ ಮಾಡ್ಕೋತ್ರ ಮಾಡ್ಕೋರ ಅನ್ನೋದಾಕತ್ ನಾನು ಬಾಳೆ.
ಮತ್ ಈಕ್ಯಾರ ಅವಂಗ ಅತ್ತಾಗೋ ಬೆನ್ನೆ ಹಸ್ತಾಳ, ಇತ್ತಾಗೋ ಬೆನ್ನೆ ಹಸ್ತಾಳ.
ಯವ್ವ ಒಂದ್ ತಗದ ಮಣ್ಣಿ ಹೆಂಗ ಹೋತಕ ಬಡ್ಡಿಂದ ಸ್ವಾದ್ರಳಿ ಅದಾನ ಇರುವಂತಕ್ಕೆಲ್ಲ ಸಂಭಾಷಿಸ್ಕೊಂಡ್ ಹೋಗ್ಕನ, ಇವನ ಮದ್ವಿ ಆಗಿಬಿಡ.
ಓಯಪ್ಪ. ಹ್ಮ್ ಹ್ಮ್ ಆಪ.
ಮತ್ ನೀ ಏನಾರ ಹಂಗ ಹೆಂಗ ಹಾಯ್ ಹುಯ್ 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 ಹಿಂಗ ಮೂಗ್ ಹಿಂಗ್
ಏ ಮಾಮ
ಇಲ್ಪ.
ಮಾಡಿದಿ, ನಿನ್ನ ಗಪ್ಪ ನಿಂತಾಗ ಬಂದ್ ಪಟ್ಕನ್ ಗಪ್ಪ ಯಾಕೆ ಆದ್ರ ಅಂದ್ರೆ ಹೊಯ್ಕೋತ್ ಹೋಗ್ಲಿ ಅಲ್ಲ.
ಇಲ್ಲ ಇಲ್ಲ
ಹ್ಞೂ ಮತ್ತ
ಕರೆ ಹೇಳಿದ್ನಿ, ನಾ ಸಂಭಾಳ್ಸ್ಕೊಂಡ್ ಹೋಕ್ಕನಪ್ಪ.
ಇಲ್ಲ.
ನಾ ಏನ್ ಮಂದಿಗತ್ತೆ ಡಿಮಾಂಡ್ ಮಾಡು ಮನುಷ್ಯ ಅಲ್ಲ.
ನೀ ಬಾಳ ಶಾಣ್ಯಪ್ಪ.
ನನಗೇನ್ ಕಾಟ ಕೊಡ್ಲಿಕ್ಕೆ ಬಿಡು, ಗಾದಿ ಕೊಡ್ಲಿಕ್ಕೆ ಬಿಡು, ಈಕಿನೊಂದು ಕೊಟ್ಟೆ ಅಂದ್ರೆ ಸಾಕು ನನಗೆ.
ಅದ್ರ ಮೇಲೆ ಅಡ್ಜಸ್ಟ್ ಮಾಡ್ಕೊಂಡು ಹೆಸರ ಮೇಲೆ
ನೋಡ ಮಂಗ್ಯಾನ ಮಗ ಅಂದ್ರ ಕಾಟ ಗಾದಿ ಕೊಡೋಣಂತ ಆಸೆ ಇದೆ ಒಂದು. ಆಯ್ತಪ್ಪ ಕೊಡ್ತಾನ ಹೋಗ್ನಿ.
ಹೋಗ್ಲ.
ಹಾ
ಆಕೆ ಹೇಳ ಅವನ್ ಜೋಡ್ನ ಬಾ ಜಿಗದಾಡ್ತಾಳ. ಆ ಮಗ HIV ಐತ್ ಮತ್ತೆ ಕೀ ತಗೋತತ್ ಮತ್ತ.
ಯವ್ವ ನೋಡಲ್ಲಿ ಅವಂಗ ಏನೇನೋ ಅದಾವ ಅಂತ ಹನ್ನೆರಡು ಅವನ್ ಯಾಕೆ ಮಾಡ್ತಿ?
ಓಯಪ್ಪ.
ಇರ್ಬಿಡ ಸ್ವಾದ್ರ ಅದನ್ನ.
ಯಪ್ಪ, ನಾ ಏನೋ ಮಾಡಿಲ್ ಪಪ್ಪ.
ಹಾ
ಸತ್ಯವಾಗೂ ನಾ ಅವನ್ ಮಾಡಿಲ್ ಪಪ್ಪ.
ಬಾಸ ನನ್ನ ಮಗ ಇಲ್ಲಗಪ್ಪ ಯವ್ವ, ಇಲ್ಲ ಇಲ್ಲ ಇಲ್ಲಗಪ್ಪ ಇಲ್ಲ ಇಲ್ಲಗಪ್ಪ ಇಲ್ಲ.
ಹೆಣ್ಮಗು ಹೆಣ್ಮಗು, ಓ ಹೆಣ್ಮಗು ಹೆಣ್ಮಗು.
ಬಾ ಬಾ ಮಗನ ಬಾ, ನನ್ನ ತೆಕ್ಕೆ ಅದಲ್ಲ ಬಾ.
ನಿಮ್ಮ
ಯಾಕೆ ನಿನ್ನ ಗಣಸರು ಆಗೋದಿಲ್ಲನ?
ಗಂಡ ಬಿರ್ಸತ್ತತ್ ನಮಗ.
ಹೋ ಹೋ ಹೋ
ಆ ಸಮಾಧಾನ ಮಾಡಕ್ ನಾ ಬಂದ್ರ ನೀ
ಆಯ್ತ್ ನಡಿಯಪ್ಪ, ನೀ ಹೇಳ್ದಂಗ.
ಹೊಡಿ ಅವನ.
ಆಯ್ತಪ್ಪ, ನೀ ಹೇಳ್ದಂಗ ಸೋದರ ಮೌನ ನನ್ ಮದುವೆ ಆಕಿ.
ಹ್ಮ್ ಮಾಡ್ತಲವ?
ಆಯ್ತಪ್ಪ, ನೀ ಹೇಳ್ದಂಗ ನಾ ಕೇಳ್ತೀನಿ, ಆಯ್ತಾ?
ಹಾ ಅಷ್ಟ್ ಮಾಡ. ನಾ ಪಟ್ನ ಹೋಗಿ ಮದ್ವಿಗೆಲ್ಲ ರೆಡಿ ಮಾಡ್ತಿರ್ತನ.
ಹ್ಮ್
ಇವನ್ ಅತ್ತ ಅತ್ತ ಸಡ್ಡ ಬಿಡಬೇಡ, ಇವನ್ ಸುದ್ದಿಲ್ಲ.
ಆಯ್ತಪ್ಪ.
ಅವ ಬಳ ಬಾಡ್ಬೇಡ ತಾವ
ಏ ನಾನು
ಹ್ಞೂ ಅಪ್ಪ,
ತಾನ, ಇವ್
ಏ
ಆಯ್ತ್.
ಹಿಂದಿಗಡೆ ಕೈ ಮಾಡಬೇಡ ಅಂತ ಇವ್ ಅನ್ಬಾರ್ದು ಮತ್ತ.
ಇಲ್ಲ ಇಲ್ಲ,
ಮದ್ವಿ ಎದ್ರ ಮದ್ವೆ ಮೊದಲು ಫಸ್ಟ್ ನೈಟ್ ಕರೆನ್ಸ್ ಮಾಡ. ನಮಗ ಅದ ಅವಸರ ಐತಿ. ಮದ್ವಿ ನಾಳೆ ನಾಡ್ ನೋಡೋಣ ಇಕ್ಕಟ್ಟ.
ಏ ನೋಡ್ತಮ್ಮ, ನೀ ಮದ್ವೆ ಹಾಕಿರ ಆಗೋ ಆಗದ್ರ ಬಿಡ. ನಮ್ಮ ಸಂಸ್ಕೃತ ನಮ್ಮ ಪದ್ಧತಿ ಹೆಂಗೈತಿ ಹಂಗ ಮಾಡವ್ರ ನಾವು.
ಆಯ್ತಪ್ಪ, ನಿಮ್ ಪದ್ಧತಿ ಮುಂದಿರ್ಲಿ, ನಮ್ದ ಹಿಂದಿರ್ಲಿ.
ನೀ ಮೊದಲ ಎಲ್ಲಾರು ಹಿಂದೆ ಇರವಪ್ಪ.
ನೋಡ ಅವ್ 8 ಮಂದಿನ ಕರ್ಕೊಂಡ್ ಬರ್ತಾನಂತ. ಕರ್ಕೊಂಬಂದ್ ಏನ್ ಮಾಡ್ತೀಯಪ್ಪ?
ಊಟಕ್ಕೆ ಊಟಗಳ
ಹಾ ಬಾ ಅಪ್ಪ, ಇಸ್ರೋಳ್ ಪಸ್ರೋಳ್ ತೆಗೆದು ಲಗ್ಗ ಬರ್ರಿ ಅಟ್ಟ. ನಾನು ಒಬ್ಬ ಅಕ್ಕನ.
ಆಯ್ತು
ಹ್ಮ್ ಬರ್ರಿ ಲಕ್ ಬರ್ರಿ.
ಆಯ್ತಪ್ಪ, ಆಯ್ತ್ ನಡಿ
ಹೋಗಿದ್ಯಾರ
ಹಾ ಲಕ್ ಬರ್ರಿ ಪಾಟ್ನ.
ನಡಿ ಬಾ ಬಾ ಪಾಟ್ನ, ನಾವು ಹೋಗುನು.
ಎಲ್ಲಿಗೆ?
ಅಯ್ಯೋ, ಹೂವಿನ ಮಾಲೆ ಅವು ಎಲ್ಲ ತಯಾರು ಮಾಡೋಣ.
ಮೊದಲು ಗುಮ್ಟೇಶ್ವರಕ್ಕೆ ಹೋಗೋಣ, ದರ್ಶನ ಮಾಡಿಸ್ಕೊಂಬರೋಣ.
ಎದಕ್
ಶ್ರವಣ ಬೆಳಗೊಳಕ್ ಹೋಗಿ ಗುಮ್ಟೇಶ್ವರನ ದರ್ಶನ ಮಾಡ್ಕೊಂಬರೋಣ ಅಂದ್ರ ಸರಳ ಆಕತ್ತೆಲ್ಲ.
ಶ್ರೀಶೈಲ ನೆಲದ ಚಂದಂಗೆ ಲಗ್ನ ಮಾಡ್ಕೊಂಡ್ ನಡಿ ಬಾ.
ಇವತ್ತು ಏನ್ ಹೇಳುವ?
ಹೇಳೇ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಈ ಮಾವಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀ ಹಗರಿಲ್ಲ, ಈ ಮಾಗ ನೀ ಒಲದಲ್ಲ, ಇಡೀ ನಾಡ ಕಣ್ಣ ನಿನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ತಿರುಗಿ ಬಂದೆವು, ನಿನಗಿಂತ ಚಲುವೆ ಸಿಗಲಿಲ್ಲ. ಕೊದಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀನಕ್ರ ಹೆಗ್ಲುವ ಹಲಗಲ್ಲ. ಮಾಡಕೊಂಡ ಬರತೀನಿ ಸ್ಟೈಲ, ನಿನ ಮ್ಯಾಲ ಹೋದ ನಮ್ಮ ಗ್ಯಾಲ, ತುರಮಾಸಿ ನನಗ ಸಿಕ್ಕಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಲಾ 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 ಲಾ.